Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಭಾನುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಕಾರ್ತಿಕ ಮಾಸದ ಕಡೆಯ ಭಾನುವಾರ ಇದಾಗಿದೆ. ಪ್ಲಸ್ ಅದರ ಜೊತೆ ಭಾನುವಾರ ಸಾಧಾರಣವಾಗಿ ಒಂದು ಅಮಾವಾಸ್ಯೆಗೆ ಸಮನಾದಂಥ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತಂತ್ರ ಪರಿಹಾರಗಳನ್ನು ನಮಗೆ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ಅಥವಾ ನಮಗೆ ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳಿದ್ರೆ, ಹೆಲ್ತ್ ಇಶ್ಯೂಸ್ ತುಂಬಾ ಇದೆ ಅಂತ ಹೇಳಿದ್ರೆ, ಮನೆಯಲ್ಲಿ ಸಮಸ್ಯೆಗಳು ತುಂಬ ಬಹಳ, ಆ ಸಮಸ್ಯೆಗಳಿಂದ ನಾವು ಜಾಸ್ತಿ ಒದ್ದಾಡಬೇಕಾಗಿದೆ ಅಂತ ಹೇಳಿದ್ರೆ, ಕರಿಯರ್ ಲೈಫಲ್ಲಿ ಸರಿಯಾದಂಥ ಸ್ಥಾನ ಇಲ್ಲ, ನಿಲುವು ಇಲ್ಲ ಅಂತ ಹೇಳಿದ್ರೆ, ಅಂತಹವರು ಕಷ್ಟಪಡ್ತಾ ಇದ್ದರೆ ಕರಿಯರ್ ಲೈಫನ್ನು ಕೂಡ ಸರಿ ಮಾಡ್ಕೊಳ್ಬಹುದು. ಎಲ್ಲದಕ್ಕೂ ಯಾವ ರೀತಿ ಇದು ನಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವಂಥದ್ದು ಅನ್ನೋದು ಕೆಲವೊಬ್ಬರಿಗೆ ಡೌಟ್ ಬರಬಹುದು. ಹೌದು, ನಮ್ಮ ದೇವರ ಮನೆಯನ್ನು ನಾವು ಎಷ್ಟೊಂದು ಪಾಸಿಟಿವ್ ಆಗಿ, ಪ್ರಾಶಸ್ತ್ಯವಾಗಿ, ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಅದೇ ಥರನೇ ನಮ್ಮ ಅಡುಗೆ ಮನೆ ಕೂಡ. ಸುಮಾರು ಜನಕ್ಕೆ ಅಡುಗೆ ಮನೆಯಲ್ಲಿ ನಮ್ಮ ಅಭಿವೃದ್ಧಿ ಇದೆ, ನಮ್ಮ ಏಳಿಗೆ ಇದೆ, ನಮ್ಮ ಸಂಪತ್ತು ಇದೆ ಅನ್ನೋದು ಗೊತ್ತಿರೋದಿಲ್ಲ. ಆದ ಕಾರಣ ಕಿಚನಲ್ಲಿ ಅಂದರೆ ನಮ್ಮ ಅಡುಗೆ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಅಡುಗೆ ಮಾಡೋದಕ್ಕೆ ಮಾತ್ರ ಸೀಮಿತ ಈ ಜಾಗ ಅನ್ನೋ ಥರ ನೋಡ್ಕೊಳ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಗೊತ್ತೋ ಗೊತ್ತಿಲ್ಲದೋ ಇಷ್ಟು ದಿನ ಆ ಥರ ಆಗ್ತಾಯಿದ್ರೆ ಅದನ್ನು ಸರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ದೇವಸ್ಥಾನ ಅನ್ನೋ ಥರ ನಮ್ಮ ಅಡುಗೆ ಮನೆ. ಏಕೆಂದರೆ ಪ್ರತಿ ಹೆಣ್ಣು ಮಕ್ಕಳಿಗೂ ಕೂಡ ಸಮಯವನ್ನು ಜಾಸ್ತಿ ಸ್ಪೆಂಡ್ ಮಾಡುವಂಥ ಜಾಗ ಅಂತ ಹೇಳಿದ್ರೆ ನಮ್ಮ ಅಡುಗೆ ಮನೆ. ನಾವು ದುಃಖದಲ್ಲಿದ್ದಾಗ, ಸಂತೋಷದಲ್ಲಿದ್ದಾಗ ಅಥವಾ ನಮಗೆ ಏನೇ ಆಗಿದ್ದರೂ ಕೂಡ ನಮ್ಮ ಮನೆಯ ಸದಸ್ಯರು ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತ ಸಮಯಕ್ಕಾಗಿ ಅವರಿಗೆ ನಾವು ಅಡುಗೆಯನ್ನು ಮಾಡಿ ಬಡಿಸ್ತೀವಿ ಪ್ರೀತಿಯಿಂದ. ಯಾಕಂದರೆ ಎಲ್ರಿಗೂ ಕೂಡ ಮಾಡ್ಕೊಳ್ಳೋದಕ್ಕೆ ಇದು ಸಾಧ್ಯ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಎಷ್ಟೊಂದು ಕಷ್ಟ ಇರುತ್ತೆ, ಆದರೂ ಕೂಡ ಅವರು ನಮ್ಮ ಮನೆಯಲ್ಲಿರುವಂಥವರೆಲ್ಲರೂ ಕೂಡ ಚೆನ್ನಾಗಿರಬೇಕು ಅನ್ನುವ ಉದ್ದೇಶದಿಂದ ಅಡುಗೆ ಮನೆಯಲ್ಲಿ ನಮಗೆ ಎಷ್ಟೇ ಕಷ್ಟ ನೋವುಗಳಿದ್ದರೂ ಕೂಡ ನಾವು ಮಾಡ್ಕೊಳ್ತೀವಿ, ದುಃಖ ಇದ್ದರೂ ಸಂತೋಷ ಇದ್ದರೂ ಮಾಡ್ತೀವಿ. ಅಂತಹ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ. ಅದೇ ಸಮಯದಲ್ಲೂ ಕೂಡ ನೋಡಿ, ಅನ್ನಪೂರ್ಣೇಶ್ವರಿ ಯಾವಾಗ ನೆಲೆಸಿರ್ತಾಳೆ ಅಂದರೆ, ತುಂಬ ಜನ ಈಗ ಗ್ರಾಸರೀಸನ್ನು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಈ ರೀತಿ ತಗೊಂಡು ಬಂದು ಇಟ್ಕೊಳ್ತಾರೆ. ನಿಮ್ಮ ಸಮಯ ಯಾವ ರೀತಿ ಇರುತ್ತೋ, ನಿಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೋ ಅದೇ ಥರನೇ ತಗೊಂಡು ಬಂದು ಇಟ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಪೂರ್ತಿಯಾಗಿ ಖಾಲಿಯಾಗದಂತೆ ನೋಡ್ಕೊಳ್ಳಿ ಅಷ್ಟೇ. ಕೆಲವೊಂದು ವಸ್ತುಗಳಂತೂ ಇನ್ನೂ ಉಪ್ಪು, ಅರಿಶಿಣ ಇದು ಎಲ್ಲವೂ ಕೂಡ ಅಕ್ಕಿ ನಾವು ಮುಖ್ಯವಾಗಿ ಸ್ವಲ್ಪ ಇದ್ದಾಗಲೇ ತಗೊಂಡು ಬಂದು ಇಟ್ಕೊಂಡು ಬಿಡಬೇಕು. ಪೂರ್ತಿ ಖಾಲಿ ಆದಮೇಲೆ ಖಾಲಿಯಾಗಿದೆ ಖಾಲಿಯಾಗಿದೆ ವಸ್ತುಗಳನ್ನು ತಗೊಂಡು ಬನ್ನಿ ಅಂತ ಹೇಳಬಾರ್ದು. ಅದಕ್ಕೋಸ್ಕರ ಫಸ್ಟೇ ನೀವು ನೋಡ್ಕೊಳ್ಳಿ. ಮುಖ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲಿ ರಾತ್ರಿ ನಮಗೆ ಎಷ್ಟೇ ಕಷ್ಟ ಆದರೂ ಕೂಡ ಅಡುಗೆ ಮಾಡಿ ತಿಂದಾದಮೇಲೆ ಕ್ಲೀನ್ ಮಾಡಿ ಬರಬೇಕು ಸ್ನೇಹಿತರೆ. ನಾವು ಅದನ್ನು ಪಾತ್ರೆಗಳನ್ನೆಲ್ಲ ಸಿಂಕಲ್ಲಿ ತುಂಬಿಸ್ಬಿಟ್ಟು ಬೆಳಗ್ಗೆ ತೊಳ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಬಿಟ್ಬಿಟ್ಟು ಬಂದುಬಿಡ್ತೀವಿ. ಆ ಥರ ಮಾಡಬಾರ್ದು. ಆ ಥರ ಮಾಡಿದಾಗೆ ಜ್ಯೇಷ್ಠಾದೇವಿ ಬಂದು ಅಲ್ಲಿ ನೆಲೆಸ್ತಾಳೆ, ಶ್ರೀ ಮಹಾಲಕ್ಷ್ಮಿ ಬರೋದಿಲ್ಲ. ಆದ ಕಾರಣ ಯಾವಾಗಲೂ ಆ ಸಮಯಕ್ಕೆ ಆ ಸಮಯಕ್ಕೆ ನಾವು ಮಾಡ್ಕೊಳ್ಬೇಕು. ಮನೆಯಲ್ಲಿ ಹಾಲು ಉಕ್ಕಿದ್ರೆ ಒಳ್ಳೆಯದು ಅಂತ ನಾವು ಅಂದ್ಕೊಳ್ತೀವಿ. ಅದೇ ಹಾಲು ಪದೇ ಪದೇ ಉಕ್ಕಬಾರ್ದು, ಉಕ್ಕಿ ಚೆಲ್ಲಬಾರ್ದು. ಆ ಥರ ಚೆಲ್ಲೋದಾಗ ಸಂಪತ್ತು ಅದೇ ಥರನೇ ನೀರಿನಲ್ಲಿ ಹರಿದೋಗ್ಬಿಡುತ್ತೆ. ಇರುವಂಥ ಒಂದು ಏನು ವ್ಯವಸ್ಥೆ ಇರುತ್ತೋ, ಚಿಕ್ಕ ಪುಟ್ಟದಾಗಿದ್ರೂ ಸುಧಾರಣೆ ಕಾಣ್ತಾ ಇದ್ದೀವಿ ಅಂತ ಹೇಳಿದ್ರು ಅಂತಹವರು ಕೂಡ ಇನ್ನೂ ಕಷ್ಟದ ಪಾಲಿಗೆ ಸಿಕ್ಕಾಕೊಂಡ್ಬಿಡ್ತೀರ. ಕಷ್ಟಗಳನ್ನು ನಾವೇ ನಮಗೆ ಗೊತ್ತಿಲ್ಲದೇ ನಮ್ಮ ಅಡುಗೆ ಮನೆಯಲ್ಲಿ ಮಾಡುವಂಥ ಕೆಲಸಗಳಿಂದ ತಂದೊಡ್ಕೊಳ್ತಾ ಇರ್ತೀವಿ. ನಮ್ಮ ಯಜಮಾನರಿಗೂ ಕೂಡ ಆದಾಯ ಹೆಚ್ಚಾಗೋದಕ್ಕೂ ಅಥವಾ ಕಡಿಮೆ ಆಗೋದಕ್ಕೂ ಇನ್ನೂ ಅವರು ಅವ್ರ ಲೈಫಲ್ಲಿ ಅಂದರೆ ಕರಿಯರ್ ಲೈಫಲ್ಲಿ ಇನ್ನೂ ಚೆನ್ನಾಗಿ ಆಗೋದಕ್ಕೂ ಕೂಡ ಇವಾಗ ಮಾಡುವಂಥ ಪರಿಹಾರಗಳು ಸಹಾಯಕ್ಕೆ ಬರುತ್ತೆ. ನಮ್ಮ ಅಡುಗೆ ಮನೆ ಅನ್ನೋದು ನಮ್ಮ ಏಳಿಗೆಯನ್ನು ತೋರಿಸ್ಕೊಡುತ್ತೆ. ಅದಕ್ಕೋಸ್ಕರ ರಾತ್ರಿ ಇದನ್ನು ಮಾಡ್ಕೊಳ್ಳಿ. ಎಲ್ಲ ಕೆಲಸ ಆದಮೇಲೆ ಯಾವಾಗಲೂ ಅಷ್ಟೇ ನಾವು ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಟು, ಯಾರಾದರೂ ಈಗ ಎಲ್ಲ ಪಾತ್ರೆಗಳನ್ನು ಕೂಡ ತೊಳೆದು ಇಟ್ಕೊಂಡು ಬಿಡ್ತಾರೆ. ಅಡುಗೆ ಮಾಡಿ ಬೇಯಿಸಿಟ್ಟಿರುವಂಥ ಒಂದು ಪಾತ್ರೆಗಳಿಂದ ತೆಗೆದು ಸ್ವಲ್ಪನಾದರೂ ಒಬ್ಬರು ತಿನ್ನುವ ಮಟ್ಟಕ್ಕಾದರೂ ನಾವು ಇಡಲೇಬೇಕು ಪ್ರತಿನಿತ್ಯ ಸ್ನೇಹಿತರೆ. ವೇಸ್ಟ್ ಆಗುತ್ತಲ್ವ ಅಂತ ಅಂದ್ಕೊಳ್ತಾರೆ. ನಾವು ಎಷ್ಟೆಷ್ಟೋ ವೇಸ್ಟ್ ಮಾಡ್ತೀವಿ. ಅದನ್ನು ಮಾರನೇ ದಿನ ಅಕಸ್ಮಾತು ಸಡನ್ನಾಗಿ ರಾತ್ರಿ ಯಾರಾದರೂ ಬಂದರೂ ಕೂಡ ಅವ್ರಿಗೆ ಊಟ ಇರಬೇಕು ಅನ್ನುವ ಉದ್ದೇಶದಿಂದ ಆಗಿನ ಕಾಲದಲ್ಲೆಲ್ಲ ಇಡ್ತಾಯಿದ್ರು. ಈಗ ವೇಸ್ಟ್ ಆಗಿಬಿಡುತ್ತೆ, ಖಾಲಿ ಆಗುತ್ತೆ, ಎಷ್ಟೊತ್ತು ಮಾಡಬೇಕು ಬಂದಾಗ ಅನ್ನುವಂಥ ಈ ಸ್ಮಾರ್ಟ್ ವರ್ಕಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತಾ ಇರ್ತೀವಿ. ಯಾರೇ ಆಗಲಿ ಸ್ವಲ್ಪ ಹೆಚ್ಚಿಗೆನೇ ಮಾಡಿ ಒಂದು ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡಿ ನಾವೆಲ್ಲ ತೊಳೆದಿಟ್ಕೊಂಡಾಗ ಖಾಲಿ ಮಾಡದೆ ಪ್ಲೇಟ್ ಮುಚ್ಚಿಟ್ಟಿರ್ತೀವಲ್ವ, ಅನ್ನಪೂರ್ಣೇಶ್ವರಿ ಖುಷಿ ಪಡ್ತಾಳೆ, ಇನ್ನೂ ಜಾಸ್ತಿ ನಮಗೆ ಬರುವ ರೀತಿ ಮಾಡ್ತಾಳೆ ಆ ತಾಯಿ. ಶ್ರೀ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಅನ್ನಪೂರ್ಣೇಶ್ವರಿ ಇರುವ ಜಾಗದಲ್ಲಿ ಸದಾಕಾಲ ಶ್ರೀ ಮಹಾಲಕ್ಷ್ಮಿ ಇರ್ತಾಳೆ. ಅದಕ್ಕೋಸ್ಕರ ಈ ರೀತಿ ಮಾಡಿ. ಇನ್ನು ಮಾರನೇ ದಿನ ಬೇಕಂದರೆ ಮಿಕ್ಕಿದೆ ಅಂತ ಹೇಳಿದ್ರೆ ನೀವು ಹಸುಗಳಿಗೆ, ಪಕ್ಷಿಗಳಿಗೆ, ನಾಯಿಗೆ ಊಟವನ್ನು ಕೊಡಬಹುದು, ತೊಂದರೆ ಇಲ್ಲ. ಮತ್ತು ಒಂದು ಪ್ಲೇಟಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಾಸಿವೆಯನ್ನು ತಗೊಳ್ಳಿ. ಸಾಸಿವೆ ಬರೀ ಒಗ್ಗರಣೆಗೆ ಮಾತ್ರ ಅಂತ ನಾವು ಅಂದ್ಕೊಳ್ತೀವಿ. ಸಾಸಿವೆ ಬಂದು ಅದರ ಶಕ್ತಿ ಎಷ್ಟಿದೆ ಅಂದರೆ, ನಮ್ಮ ಮೇಲೆ ಯಾರೇ ಕಣ್ಣು ದೃಷ್ಟಿ ಹಾಕಿದ್ರು ಅದರಿಂದ ಪಡುವಂಥ ಏನೇ ಕಷ್ಟ ಸಮಸ್ಯೆಗಳಿದ್ದರೂ ಅವುಗಳನ್ನು ಒಂದೇ ಸರಿ ಅಬ್ಸರ್ವ್ ಮಾಡಿಕೊಳ್ಳುತ್ತೆ, ಹೇಳ್ಕೊಳ್ಳುತ್ತೆ, ನೆಗೆಟಿವನ್ನು ಹೇಳ್ಕೊಳ್ಳುತ್ತೆ. ಮುಖ್ಯವಾಗಿ ನಮ್ಮ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವನ್ನು ಹೇಳ್ಕೊಳ್ಳುತ್ತೆ. ಅದನ್ನು ಸ್ವಲ್ಪ ಹಾಕಿ, ಸಾಸಿವೆ ಹಾಕಬಹುದು, ಇಲ್ಲಾಂದರೆ ಕಪ್ಪೆಳ್ಳನ್ನು ಹಾಕಬಹುದು. ಗಮನದಲ್ಲಿಟ್ಕೊಳ್ಳಿ, ಇವೆರಡರಲ್ಲಿ ಒಂದನ್ನು ನೀವು ಹಾಕಿ. ಅಕ್ಕ ನಮ್ಮ ಮನೆಯಲ್ಲಿ ಎರಡು ಇದೆ ಅಂತ ಹೇಳಿದ್ರೆ ಸಾಸಿವೆ ಫಸ್ಟ್ ಹಾಕಿ, ತದನಂತರ ಸ್ವಲ್ಪ ನೀವು ಆ ಎಳ್ಳನ್ನು ಹಾಕಿ. ಅರಿಶಿಣ ಕುಂಕುಮ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಎಷ್ಟಾದರೂ ಇಡಬಹುದು, ಇಷ್ಟೇ ಇಡಬೇಕು ಅಂತಿಲ್ಲ. ಇದನ್ನು ಮತ್ತೆ ಏನು ಮಾಡಬೇಕು ಅಂತ ನೀವು ಕೇಳ್ತೀರಾ. ದುಡ್ಡನ್ನು ಕೇಳಿಸ್ಕೊಳ್ಳಿ ಕ್ಲೀನಾಗಿ. ಅದನ್ನು ಯಾರಿಗಾದರೂ ದಾನ ಮಾಡಿಬಿಡಿ. ಯಾಕಂದರೆ ನಾವು ಸಮಸ್ಯೆಗಳಿಗಾಗಿ ಮಾಡ್ತಾಯಿರ್ತೀವಿ, ಕೊಟ್ಟೋರಿಗೆ ಒಳ್ಳೆಯದಾಗುತ್ತೆ, ನಮಗೇನು ಕೆಟ್ಟದಾಗಲ್ಲ, ಇನ್ನೂ ಒಳ್ಳೆಯದಾಗುತ್ತೆ. ಯಾಕಂದರೆ ದಾನ ಮಾಡಿದಷ್ಟು ಇನ್ನೂ ಜಾಸ್ತಿ ಬರುವಂಥದ್ದು. ನಾವು ಒಂದು ರೂಪಾಯಿ ದಾನ ಮಾಡಿದ್ರೆ ಎರಡು ರೂಪಾಯಿ ನಮ್ಗೆ ಬರುತ್ತೆ, ಆ ಥರ ಸ್ನೇಹಿತರೆ. ಅದಕ್ಕೋಸ್ಕರ ಇಷ್ಟನ್ನು ಹಾಕಿ ಅರಿಶಿನ ಕುಂಕುಮ ಎರಡು ರೂಪಾಯಿ ಹಾಕ್ಬಿಟ್ಟು ನೀವು ಸ್ಟವನ್ನು ಒರೆಸಿರ್ತೀರಲ್ವ, ಸ್ಟವ್ ಕೆಳಗಡೆ ಇಡಬಹುದು ಅಥವಾ ಸ್ಟವ್ ಮೇಲೆ ಇಡಬಹುದು. ಇದನ್ನೆಲ್ಲ ಯಾವಾಗಲೂ ನಮ್ಮ ಅಡುಗೆ ಮನೆಯಲ್ಲೇ ಒಲೆಯ ಮೇಲೆ ಅಥವಾ ಒಲೆಯ ಕೆಳಗಡೆ ಯಾಕೆ ಇಡಬೇಕು ಅನ್ನೋದು ಕೆಲವೊಬ್ಬರಿಗೆ ಡೌಟ್ ಬರುತ್ತೆ. ನಾವು ಅಗ್ನಿದೇವನನ್ನು ಆಶೀರ್ವಾದ ತಗೊಂಡು ಅಗ್ನಿದೇವನ ಸಾಕ್ಷಿಯಾಗಿ ಮನೆಯಲ್ಲಿ ನಾವು ಅಡುಗೆಯನ್ನು ಮಾಡುವಂಥದ್ದು. ಅಗ್ನಿದೇವನು ಖುಷಿ ಪಡ್ತಾನೆ, ನಮ್ಮ ಮನೆಯಲ್ಲಿ ಇನ್ನಷ್ಟು ಜಾಸ್ತಿ ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನೆಲ್ಲ ರಾತ್ರಿ ಪೂರ್ತಿ ನೀವು ಇಟ್ಟುಬಿಟ್ಟು ಮಾರನೆಯ ದಿನ ಬೇಗ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ಕ್ಯಾರಿ ಕವರಲ್ಲಿ ಹಾಕ್ಬಿಟ್ಟು ಬಂದು, ಇನ್ನು ಸೋಮವಾರ ಆಗಿರೋದ್ರಿಂದ ಮನೆಗಳನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.